ಹಾಗೆ ನೋಡಿದರೆ ನಿನ್ನೆ ಪ್ರೆಸ್ ಮೀಟ್ ಆಯಿತು. ನಿನ್ನೆ ಪ್ರೆಸ್ ಮೀಟಲ್ಲಿ ಎಲ್ಲ ಚಾನೆಲ್ಗಳು ಬಂದಿದ್ದರು. ಎಲ್ಲ ಚಾನೆಲ್ಗಳು ಬಂದು ಫಸ್ಟ್ ಟೈಮ್ ಸೌಜನ್ಯನ ನೋಟ ವಿಷಯದ ಬಗ್ಗೆ ಸ್ಟೇಟ್ ಮೀಡಿಯಾದಲ್ಲಿ ಎಲ್ಲರೂ ಹಾಕಿದರು. ಭಾರಿ ಖುಷಿ ಆಯ್ತು ನಮಗೆ, ಈ ಸಲ ಎಲ್ಲರೂ ನಮ್ಮೊಂದಿಗೆ ಇದ್ದಾರೆ ಅಂತ. ಯಾರಾದರೂ ಇದರಲ್ಲಿ ಹಾಕ್ತಾ ಇದ್ದೀರಾ? ಒಂದು 2-3 ಜನ ಹಾಕ್ತಾ ಇದ್ದೀರಿ ಈ ಪೋಸ್ಟನ್ನು. ಬಾಕಿ ಎಲ್ಲ ಯಾರಾ ಟ್ರೋಲ್ ಮಾಡೋದನ್ನು ಇದಕ್ಕೆ ತಂದು ಹಾಕ್ತಾ ಇದ್ದೀರಲ್ಲ. ಆ ಒಂದು ನೋಟದ ಬಗ್ಗೆ, ಅಭಿಯಾನದ ಬಗ್ಗೆ ಇಷ್ಟು ಜನ ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆ ಪೋಸ್ಟ್ ಹಾಕಿ, ಅದರ ಬಗ್ಗೆ ಪಬ್ಲಿಸಿಟಿ ಮಾಡಿ. ಅದು ಮಾಡುವುದಿಲ್ಲ ನೀವು. ಯಾವನೋ ಒಬ್ಬ ಟ್ರೋಲ್ ಮಾಡಿದನ್ನು ಪದೇ ಪದೇ ಹಾಕುವ ಬದಲು ಸೌಜನ್ಯನಿಗೋಸ್ಕರ ನಾವೇನು ಮಾಡ್ತಿದ್ದೇವೆ ಅದರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಮಾಡಿ ಅಲ್ಲ, ಅವೇರ್ನೆಸ್ ಮಾಡಿ. ನಮಗೆ ಯಾವ ಪಕ್ಷನೂ ನಮಗೆ ಅವಶ್ಯಕತೆ ಇಲ್ಲ. ನಾನು ಹಾಗೆ ಹೇಳೋದಾದರೆ ಇಬ್ಬರು ಅಭ್ಯರ್ಥಿಗಳು ನನಗೆ ಆತ್ಮೀಯರೇ, ಚೌಟನೂ ಆತ್ಮೀಯನೇ, ಪದ್ಮರಾಜು ಆತ್ಮೀಯರೇ. ಹಾಗಂತ ಚೌಟ ತಪ್ಪು ಮಾಡುವಾಗ ಯೋಧ ಅಂತ ಬಿಂಬಿಸಿ ಅವನನ್ನು ಅಡ್ವರ್ಟೈಸ್ಮೆಂಟ್ ಮಾಡಲಿಕ್ಕಿಲ್ಲ. ಯೋಧರು ಚುನಾವಣೆಗೆ ನಿಂತ ನಂತರ ಅವರು ರಾಜಕೀಯ ವ್ಯಕ್ತಿಗಳು, ಅದು ಅಲ್ಲಿ ಬ್ಯಾನರ್ ಬೇಡ ಕ್ಯಾಪ್ಟನ್ ಅಂತ ಹೇಳುವುದಾದ್ರೆ. ಅವನಿಗೆ ರಾಜಕೀಯದ ಒಬ್ಬ ವ್ಯಕ್ತಿ, ಹೌದು, ಕ್ಯಾಪ್ಟನ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪದ್ಮರಾಜರು ಈಗ ಒಬ್ಬ ರಾಜಕೀಯ ವ್ಯಕ್ತಿ, ಮೊದಲು ಸೋಷಿಯಲ್ ಆಕ್ಟಿವಿಸ್ಟ್ ಇರ್ಬೋದು, ಗುರು ಬೆಳದಿಂಗಳ ರಾಜಕೀಯ ವ್ಯಕ್ತಿ. ಆದರೆ ನಾನು ಹೇಳುದಿದ್ರೆ ಯಾರನ್ನೂ ಹೆದ್ರದೆ ಕರೆದಾಗ ಕದ್ರಿಯಲ್ಲಿ ಬಂದು ನಿಂತವ ಪದ್ಮರಾಜ ಒಬ್ಬ, ನೆನಪಿಡಿ, ಇದು ನಾನು ಇವತ್ತು ಹೇಳ್ತಾ ಇದ್ದೇನೆ. ಕದ್ರಿಯಲ್ಲಿ ಕಾರ್ಯಕ್ರಮ ಮಾಡುವಾಗ, ಸೌಜನ್ಯನ ಹೋರಾಟ ಸಭೆ ಮಾಡುವಾಗ ಎಲ್ಲರಿಗೂ ಕರೆದಿದ್ದೆ ನಾನು. ಯಾವನಿಗೆ ವಿಶ್ವ ಹಿಂದೂ ಪರಿಷತ್ನ ಲೀಡರ್ಸಿಗೂ ಮುಂದೆ ಬರಲಿಕ್ಕೆ ಧೈರ್ಯ ಇರಲಿಲ್ಲ, BJP ಲೀಡರ್ಸಿಗೂ ಬರಲಿಕ್ಕೆ ಧೈರ್ಯ ಇರಲಿಲ್ಲ. ಆದರೆ ಪದ್ಮರಾಜ್ ಮಾತ್ರ ಕದ್ರಿಯ ಸಭೆಗೆ ಬಂದು ಸಾಮಾನ್ಯ ವ್ಯಕ್ತಿಯಾಗಿ ಕೂತು ಸಭೆ ನೋಡಿ, ಸಭೆಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಿದ್ರು. ಎಲ್ಲಿಯಾದರೂ ನಾನು ಫೋಟೋ ಹಾಕಿದ್ನ, ಎಲ್ಲಿಯಾದರೂ ವೈಭವೀಕರಣ ಮಾಡಿದ್ನ ಪದ್ಮರಾಜ್ ಬಂದರು ಅಂತ? ಆಗ ಪದ್ಮರಾಜಿಗೆ ಸಹ ಭಯ ಇರ್ತಿತ್ತ, ನನಗೆ MP seat ಸಿಗದಿದ್ರೆ ಅಲ್ಲಿ ಹೋಗಿ ಸೌಜನ್ಯ ಹೋರಾಟದಲ್ಲಿ ನಾನು ಹೋದ್ರೆ ಅಂತ. ಅದನ್ನು ಎಣಿಸಿದ್ರ? ಇಲ್ಲ, ನಾವು ಎಲ್ಲಿ ಪ್ರಮೋಷನ್ ಮಾಡ್ಕೊಳ್ಳಿಲ್ಲ, ಪದ್ಮರಾಜ್ ಬಂದಿದ್ದಾರೆ ನೋಡಿ ಅಂತ ಅಷ್ಟೇ. ನಮಗೆ ಅವಶ್ಯಕತೆ ಇಲ್ಲ, ಪದ್ಮರಾಜ್ ಬಂದಿದ್ದಾರೆ, ಆ ಗೌರವ ನಾನು ವೈಯಕ್ತಿಕ ಕೊಡ್ತೇನೆ. ಇವನು ಹೋಗ್ಲಿಲ್ಲ ಕ್ಯಾಪ್ಟನ್, ಅಲ್ಲಿ ತನಕ ಹೋಗಿ ಹಣ್ಣು ಹಂಪಲು ಕೊಟ್ಟು ಫಲಪುಷ್ಪ ಕೊಟ್ಟು ಸೌಜನ್ಯನ ಮನೆಗೆ ಹೋಗ್ಲಿಲ್ಲ. ನಾನು ಹೇಳಿದ್ದೇನೆ ಅಷ್ಟು, ಆದರೂ ಹೋಗ್ಲಿಲ್ಲ. ಹಾಗಂತ ಈಗ ಕ್ಯಾಪ್ಟನ್ ಕ್ಯಾಪ್ಟನ್ ಅಂತ ಹೇಳಿದ್ರೆ ಕೂಡಲೇ ಒಬ್ಬ ಓಟಿಗೆ ನಿಂತ ಮೇಲೆ ಯಾವ ಬ್ಯಾನರು ಮುಂದೆ ಆಗ್ಲಿಕ್ಕಿಲ್ಲ. ಯೋಧ ಅಂದ ಮೇಲೆ ಯೋಧ ಇರಬೇಕು, ಅವನೊಬ್ಬ ಸಾಮಾನ್ಯ ನಾಗರಿಕ, ದೇಶಭಕ್ತ ಅಂತ ಹೇಳ್ತೀರಿ ನೀವು, ದೇಶದ ಬಗ್ಗೆ ಮಾತಾಡಬೇಕು, ದೇಶದ ಜನರು ಎಲ್ಲರೂ ಒಂದೇ ಇರಬೇಕು, ಎಲ್ಲರೂ ಒಂದೇ ಇರಬೇಕು. ನಮ್ಮ ಯೋಧರಿಗೆ ಯಾರು ಆ ಧರ್ಮ ಈ ಧರ್ಮ ಅಂತ ಇಲ್ಲ. ಅಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬರುವುದಿಲ್ಲ, ಹಿಂದುತ್ವ ಸಹ ಬರುವುದಿಲ್ಲ. ಆದರೆ ಆ ಕ್ಯಾಪ್ಟನ್ ಅಂತ ಬದಿಗಿಟ್ಟು ಈಗ ಚೌಟ ಅಂತ ಬರುವಾಗ ಒಂದು ಕ್ಯಾಂಡಿಡೇಟ್ ಆಗಿ ಹಿಂದುತ್ವ ಬಗ್ಗೆ ಮಾತಾಡಲಿ. ಆದರೆ ಆ ಬ್ಯಾನರ್ ಹಿಡ್ಕೊಂಡು ಕ್ಯಾಪ್ಟನ್ ಮಿಲಿಟ್ರಿ ದೇಶ ಸೇವೆ ಮಾಡಿದಾನೆ, ಗೌರವ ಕೊಡಬೇಕು ಈಗಲೂ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲ. ಈಗ ಒಬ್ಬ ಪೊಲಿಟಿಷಿಯನ್ ಅವ, ನೆನಪಿಡಿ. ಹಾಗಂತ ನನಗೆ ಚೌಟನು ಒಂದೇ, ನನಗೆ ಪದ್ಮರಾಜರು ಒಂದೇ, ಗೊತ್ತಾಯ್ತಾ? ನಾನು ಯಾರನ್ನು ಹಾಗೆ ನನಗೆ ಫೋಟೋ ಹಾಕಿ ಬಿಂಬಿಸ್ಬೋದಿತ್ತು, ಪದ್ಮರಾಜ್ಗೆ ಓಟ್ ಹಾಕಿ ಸೌಜನ್ಯನ ಇದಕ್ಕೆ ಬಂದಿದ್ದಾರೆ ಹೋರಾಟಕ್ಕೆ, ಕದ್ರಿಗೆ ಬಂದ ಒಬ್ಬ ವ್ಯಕ್ತಿ ಪದ್ಮರಾಜ್ ಅಂತ ನನಗೆ ಹೇಳ್ಬೋದಿತ್ತು. ಇಲ್ಲ, ಹೇಳಲಿಲ್ಲ. ನನಗೆ ನಮ್ಗೆ ಯಾವುದು ರಾಜಕೀಯ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೇವೆ.